ಧನುಸ್ಸು ರಾಶಿಯವರಿಗೆ ರಾಶಿ ಫಲ ಇವತ್ತು ಈ ವರ್ಷದಲ್ಲಿ ನೋಡೋಣ. ಕೌಟುಂಬಿಕ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ಆಗ್ತಕ್ಕಂಥದ್ದು, ಪತ್ರ ವ್ಯವಹಾರಗಳನ್ನು ಬಹಳ ಗಮನವನ್ನು ಇಟ್ಟು ಗಮನಿಸ್ತಕ್ಕಂಥದ್ದು, ಪತ್ರ ವ್ಯವಹಾರಿಕವಾಗಿ ತುಂಬ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು. ಯಾವುದಾದ್ರೂ ಒಂದು ಪತ್ರ ಏನೋ ಒಂದು ಡಾಕ್ಯುಮೆಂಟ್ಸ್ ಏನಿರುತ್ತೆ ಅದು ಕಳೆದು ಹೋಗ್ಬೋದು ಅಥವಾ ವಸ್ತುಗಳನ್ನು ಕಳೆದು ಹೋಗ್ಬೋದು. ಆ ಡಾಕ್ಯುಮೆಂಟ್ಸ್ ಕಳೆದೋಯ್ತು ಅಂಥೇಳಿ ತುಂಬ ಟೆನ್ಷನ್ ತೊಗೊಳ್ಳುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ವ್ಯವಹಾರ, ಭೂಮಿ ವ್ಯಾಜ್ಯಗಳು, ಯಾವುದೇ ಡಾಕ್ಯುಮೆಂಟ್ಸ್ ವಿಷಯದ ಬಗ್ಗೆ ಎಚ್ಚರಿಕೆ ತಗೊಳ್ತಕ್ಕಂಥದ್ದು, ಹಣಕಾಸಿನಲ್ಲಿ ಎಚ್ಚರಿಕೆ ತಗೊಳ್ತಕ್ಕಂಥದ್ದು, ಪ್ರಮುಖವಾಗಿ ವ್ಯವಹಾರಗಳಲ್ಲಿ ಯಾವುದೇ ಒಂದು ವ್ಯವಹಾರ ಮಾಡಬೇಕಾದ್ರೆ ಆ ವ್ಯವಹಾರದಲ್ಲಿ ಯೋಚನೆಯನ್ನು ಮಾಡ್ತಕ್ಕಂಥದ್ದು. ಆ ರಾಶಿ ಅಧಿಪತಿ ಆಗುವಂತಹ ಗುರು ಮುಖ್ಯವಾಗಿ ಧನುರಾಶಿ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಅಂದರೆ ಬಹಳನೇ ವಿಶೇಷವಾಗಿರುವಂತಹ ಒಂದು ಸಂತಾನ ಪ್ರಾಪ್ತಿ ಆಗುವಂಥದ್ದು, ಶುಭ ಕಾರ್ಯಗಳು ನಡೀತಕ್ಕಂಥದ್ದು, ವಿವಾಹ ಆಗುವಂಥದ್ದು, ಮನೆ ಕಟ್ಟುವಂಥದ್ದು, ಅಥವಾ ಅಟ್ಲೀಸ್ಟ್ ಒಂದು ಸೈಟ್ ಆದರೂ ಪರ್ಚೇಸ್ ಮಾಡುವಂಥ ಯೋಗಗಳನ್ನು ಧನುಸ್ಸು ರಾಶಿಯವರಿಗೆ ಈ ವರ್ಷದಲ್ಲಿ ಕಾಣಬಹುದು. ಇನ್ನು ಧನುಸ್ಸು ರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ ನೋಡಲಾಗಿ ಆದಾಯನೂ 5 ಭಾಗ ಇದೆ, ವ್ಯಯನೂ 5 ಭಾಗ ಇದೆ. ಆದಾಯ ವ್ಯಯದಾಯ ಸಮವಾಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡ್ತಕ್ಕಂಥದ್ದು. ಆರೋಗ್ಯ ಒಂದು ಭಾಗ ಇದೆ, ಅನಾರೋಗ್ಯ ಒಂದು ಭಾಗ ಇದೆ. ಆರೋಗ್ಯ ಮತ್ತು ಅನಾರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಮನೆಯ ಹಿರಿಯರ ಮೇಲೆ ತುಂಬ ಗೌರವವನ್ನು ಕೊಡುವಂಥ ಪ್ರಯತ್ನ ಮಾಡಿ ಅವರ ಆರೋಗ್ಯನೂ ಸಹ ಕೆಡುವಂಥ ಸಾಧ್ಯತೆ. ಅದಕ್ಕಾಗಿ ಆದಾಯ ವ್ಯಯದಾಯದಲ್ಲಿ ಖರ್ಚುಗಳನ್ನು ಅನವಶ್ಯಕವಾಗಿ ಮೆಡಿಕಲ್ ಸಂಬಂಧಪಟ್ಟಿರ್ತಕ್ಕಂಥ, ಡಾಕ್ಟರ್ಗಳು ಸಂಬಂಧಪಟ್ಟಿರ್ತಕ್ಕಂಥ, ಮೆಡಿಸಿನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗುವಂಥದ್ದು. ಸುಖ 6 ಇದೆ, ದುಃಖ 3 ಇದೆ. ಏನೇ ಬಂದರೂ ನಿಭಾಯಿಸ್ತೀನಿ ಅನ್ನುವಂಥ ಆತ್ಮಸ್ಥೈರ್ಯ ಈ ಧನುಸ್ಸು ರಾಶಿಯವರೆಗೂ ಯಾವಾಗಲೂ ಇರುತ್ತೆ. ಶುಭ ಆಗಲಿ. ಮಕರ ರಾಶಿಯವರಿಗೆ ಈ ವರ್ಷ ಫಲ ಹಣಕಾಸಿನ ಏರಿಳಿತದಿಂದ ಹೊರಬರುವಂತಹ ಸಾಧ್ಯತೆ ತುಂಬ ಇದೆ. ಕೈಗೆ ಎತ್ತುಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಸಕಾಲದಲ್ಲಿ ಅದು ಪೂರ್ಣಗೊಳ್ಳುವಂತಹ ಯೋಗ ಇದೆ. ಸಮಾಜದಲ್ಲಿ ಪ್ರತಿಷ್ಠಿತೆ ಹೆಚ್ಚಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಕುಟುಂಬ ಸದಸ್ಯರೊಂದಿಗೆ ಭೋಜನ ಮತ್ತು ಮನೋರಂಜನೆಗೋಸ್ಕರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತಹ ಒಂದು ಅವಕಾಶಗಳನ್ನು ದೊರೀತಕ್ಕಂಥದ್ದು. ನಿರುದ್ಯೋಗಿಗಳಿಗೆ ಉತ್ತಮವಾಗಿರುವಂಥ ಅವಕಾಶಗಳನ್ನು ದೊರೆಯುವಂಥದ್ದು. ಉದ್ಯೋಗಸ್ಥರಿಗೆ ಅಧಿಕಾರಿಗಳ ಕೃಪೆಗೆ ಪಾತ್ರರಾಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಆದರೂ ಮಕರ ರಾಶಿಯವರಿಗೆ ಏನಂದರೆ ನಾನತ್ವ ಜಾಸ್ತಿ ಇರುತ್ತೆ, ಅಹಂ ಜಾಸ್ತಿ ಇರುತ್ತೆ. ನನಗೆಲ್ಲ ಸಿಕ್ಕಿಬಿಟ್ಟಿದೆ ಈ ವರ್ಷ, ನಾನು ಏನಾದರೂ ಮಾಡಲೇಬೇಕು ಅಂತ ಹೋಗಿ ಸಮಸ್ಯೆಗೆ ಗುರಿಯಾಗುವಂಥ ಸಾಧ್ಯತೆ. ಮಕರ ರಾಶಿಗೆ ಮೂರನೇ ಮನೆಯಲ್ಲಿ ಶನೇಶ್ವರ ಇದ್ದಾನೆ. 6 ಗ್ರಹಗಳು ಸಂಚಾರ ಮಾಡ್ತಕ್ಕಂಥದ್ದು. ಮೂರನೇ ಮನೆ ಅಂದರೆ ಅದು ವಿಕ್ರಮ, ಸಹೋದ್ಯೋಗಿಗಳಿಂದ ಅಥವಾ ಸಹೋದರರಿಂದ ಸಹಜ ಸ್ಥಾನ ಅಂತ ಹೇಳ್ತೀವಿ, ಅಥವಾ ಮಿತ್ರರಿಂದ ಮನಸ್ತಾಪಗಳನ್ನು ಉಂಟಾಗುವಂಥ ಸಾಧ್ಯತೆ. ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಆದಾಯ ಮತ್ತು ವ್ಯಯದಾಯ ನೋಡಲಾಗಿ ಮಕರ ರಾಶಿಯವರಿಗೆ 8 ಭಾಗ ಆದಾಯ ಇದೆ, 14 ಭಾಗ ವ್ಯಯ ಇದೆ. ವ್ಯಯದ ಬಗ್ಗೆ ಬಹಳ ಎಚ್ಚರಿಕೆ, ಖರ್ಚನ್ನು ಬಹಳ ಹಿಡಿತದಿಂದ ಹೋಗುವಂಥ ಪ್ರಯತ್ನವನ್ನು ಮಾಡಿ. ಅನಾರೋಗ್ಯ 2, ಆರೋಗ್ಯ 3 ಭಾಗ ಇದೆ. ಅನಾರೋಗ್ಯಕ್ಕಿಂತ 1 ಭಾಗ ಆರೋಗ್ಯ ಚೆನ್ನಾಗಿದೆ, ಜೀವ ಇದ್ದರೆ ಜೀವನ ಮಾಡಬಹುದು ಅನ್ನುವಂಥ ಆಲೋಚನೆಯನ್ನು ಮಾಡ್ತಿರ್ತೀರಿ. ಆದರೆ ವ್ಯಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ರಾಜಪೂಜೆ ಚೆನ್ನಾಗಿದೆ, ರಾಜಕೋಪನೂ ಚೆನ್ನಾಗಿದೆ. ಅದು ಕೋಪ ಬಂದ್ರೂ ಸಹ ಸಮಾಧಾನ, ತಾಳ್ಮೆ ತಗೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸುಖನೂ 3 ಭಾಗ, ದುಃಖನೂ 3 ಭಾಗ. ಈ ಸುಖ ದುಃಖವನ್ನು ಸಮನಾಗಿ ಹಂಚಿಕೊಂಡು ಹೋಗುವಂಥ ಈ ವರ್ಷ ಫಲವನ್ನು ಆದಾಯ ಮತ್ತು ವ್ಯಯದಾಯವನ್ನು ಕಾಣಬಹುದು. ಕುಂಭರಾಶಿಯವರಿಗೆ ಈ ವರ್ಷದ ವಿಶೇಷವಾಗಿರುವಂತಹ ಫಲ ದೈವಿಕ ಸೇವೆಯನ್ನು ಮಾಡೋದರಲ್ಲಿ ಅಥವಾ ದೈವಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹ ಕೆಲಸವನ್ನು ಮಾಡ್ತೀರಿ. ಅಲ್ಲಿ ಒಂದು ಒಳ್ಳೆಯ ಹೆಸರನ್ನು ತಾವು ವಹಿಸ್ಕೊಳ್ಳುವಂಥದ್ದು, ಅಥವಾ ದೇವತಾ ಪ್ರತಿಷ್ಠಾಪನೆಗೆ ದುಡ್ಡನ್ನು ಕೊಡ್ತಕ್ಕಂಥದ್ದು, ಕಾಣಿಕೆಯನ್ನು ಕೊಡ್ತಕ್ಕಂಥದ್ದು, ಧರ್ಮ ಕಾರ್ಯಗಳನ್ನು ಮಾಡುವಂತಹ ಸಾಧ್ಯತೆಗಳು ತುಂಬ ಇರುತ್ತೆ. ಅದರಿಂದ ನಿಮಗೆ ನೆಮ್ಮದಿಯೂ ಸಹ ದೊರೆಯುವಂಥ ಅವಕಾಶಗಳು ದೊರೆಯುತ್ತೆ. ದೂರದ ಪ್ರಯಾಣವನ್ನು ಮುಂದೂಡುವಂತಹ ಒಳ್ಳೆಯದು. ಏನಾದರೂ ಹೊರದೇಶಕ್ಕೆ ಹೋಗ್ತೀನಿ, ಹೊರ ರಾಜ್ಯಕ್ಕೆ ಹೋಗ್ತೀನಿ, ಅಲ್ಲಿಂದೇನೋ ಸಂಪಾದನೆ ಮಾಡ್ತೀನಿ ಅನ್ನುವಂಥ ಯೋಚನೆಗಳನ್ನ ಮಾಡಬೇಡಿ. ಮಾಡಿದ್ರೆ ಅಲ್ಲಿಂದ ನಷ್ಟ ಆಗುವಂಥದ್ದು ಅಥವಾ ಹಿಂದಿರುಗಿ ಬರುವಂಥದ್ದು, ನಿರಾಸೆ ಆಗುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಅದನ್ನು ಸ್ವಲ್ಪ ಕಾಲ ಮುಂದೂಡುವುದರಿಂದ ಒಳ್ಳೆಯದು. ಕುಟುಂಬ ಸದಸ್ಯರಿಂದ ಒತ್ತಡ ಹೆಚ್ಚಾಗುವಂಥ ಸಾಧ್ಯತೆ. ಈ ಕೆಲಸ ನೀನು ಯಾಕೆ ಮಾಡಲಿಲ್ಲ ಅಂಥೇಳಿ ನಿಮಗೆ ದಂಡಿಸ್ಬೋದು, ಅಥವಾ ಅದನ್ನು ಪ್ರೆಷರ್ ನಿಮ್ಮನ್ನು ಹಾಕಿ ಆ ಕೆಲಸವನ್ನು ಮಾಡಿಸುವಂಥ ಪ್ರಯತ್ನ ಮಾಡ್ತಾರೆ. ತುಂಬ ಈಸಿಯಾಗಿ ತಗೊಳ್ಳುವಂಥ ಪ್ರಯತ್ನ ಮಾಡಿ. ಹೊಸ ಸಾಲದ ಪ್ರಯತ್ನವನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅದು ಕೊಟ್ಟಿದ್ದಾಗಲಿ ಅಥವಾ ಬರುವಂಥದ್ದಾಗಲಿ ಬರಲ್ಲ, ಅದಕ್ಕಾಗಿ ನಿರಾಸೆಯನ್ನು ಆಗ್ತೀರಾ. ಉದ್ಯೋಗಗಳಿಗೆ ಸ್ಥಾನ ಚಲನೆ ಅಥವಾ ಸ್ಥಾನ ಪಲ್ಲಟ ಆಗುವಂಥ ಸಾಧ್ಯತೆ. ವೃತ್ತಿಪರ ವ್ಯವಹಾರಗಳಲ್ಲಿ ನಿಧಾನವಾಗಿ ಸಾಗುವಂಥ ಸಾಧ್ಯತೆ. ಜೊತೆಯಲ್ಲಿ ಈ ಧಾನ್ಯಗಳನ್ನು ವ್ಯಾಪಾರ ಮಾಡುವಂಥವ್ರು, ದಿನಸಿ ವ್ಯಾಪಾರ ಮಾಡುವಂಥವ್ರಿಗಂತೂ ಬಹಳ ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು.
ಹುಳ ಹುಪ್ಪಡಿ ಹಿಡಿದೋಯ್ತು, ನನ್ನ ವ್ಯಾಪಾರ ಆಗಲಿಲ್ಲ, ನನ್ನ ವ್ಯಾಪಾರ ಹಣ್ಣು ವ್ಯಾಪಾರ ಮಾಡ್ತಿದ್ದೆ, ಅದು ಏನೂ ವ್ಯಾಪಾರ ಆಗದೆ ಅದು ಕೊಳ್ತೋಯ್ತು ಅನ್ನುವಂಥ ಯೋಚನೆಗಳನ್ನು ಮಾಡ್ತಿರ್ತೀರ. ಅತಿಯಾದ ಬಂಡವಾಳ ಹಾಕಿ ಯಾವುದನ್ನೂ ಪ್ರಯತ್ನವನ್ನು ಸದ್ಯಕ್ಕೆ ಮಾಡಲಿಕ್ಕೆ ಹೋಗಬೇಡಿ. ಕುಂಭರಾಶಿಯವರಿಗೆ ಶುಭವಾಗಲಿ. ಕುಂಭರಾಶಿಯವರಿಗೆ ಆದಾಯ ಮತ್ತು ವ್ಯಯವನ್ನು ನೋಡಬೇಕಾದ್ರೆ ಕುಂಭರಾಶಿಯವರಿಗೆ 8 ಭಾಗ ಆದಾಯ ಇದೆ, 14 ಭಾಗ ವ್ಯಯ ಇದೆ. ಈ ಆದಾಯ ವ್ಯಯ ಬಗ್ಗೆ ಎಚ್ಚರಿಕೆಯನ್ನು ತಗೊಳ್ತಕ್ಕಂಥದ್ದು. ಅನಾರೋಗ್ಯ 2 ಭಾಗ ಇದೆ, 3 ಭಾಗ ಆರೋಗ್ಯ ಇದೆ. ಜೊತೆಯಲ್ಲಿ ಅನಾರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು, ರಾಜಪೂಜಾ 5, ರಾಜಕೋಪನೂ ಸಹ 6 ಇದೆ. ಸುಖ ಮತ್ತು ದುಃಖ ಒಂದೇ ಸಮನಾಗಿರೋದ್ರಿಂದ ಸಮನಾದ ಒಂದು ಪ್ರಯತ್ನಗಳನ್ನು ಮಾಡಿ ಶುಭವಾಗಲಿ. ಈ ವರ್ಷದಲ್ಲಿ ಮೀನರಾಶಿಯವರಿಗೆ ನಾವು ವಿಶೇಷವಾಗಿ ಕಾಣ್ತಕ್ಕಂಥದ್ದು ಏನಂದರೆ ಆಧ್ಯಾತ್ಮಿಕ ಸೇವೆ ಜೊತೆಯಲ್ಲಿ ದೇವತಾ ದರ್ಶನವನ್ನು ಮಾಡ್ತಕ್ಕಂಥದ್ದು. ತುಂಬ ವರ್ಷ ಆಗಿದೆ ನಾನು ಈ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅನ್ನುವಂಥ ಯೋಚನೆ ಮಾಡುವಂಥವರು ಆ ದೇವಸ್ಥಾನಕ್ಕೆ ಹೋಗುವಂಥ ಪ್ರಯತ್ನ ಮಾಡ್ತಾರೆ. ಮೀನರಾಶಿಯವರಿಗೆ ಕಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪಾದಗಳಿಗೆ, ಹೆಚ್ಚು ಕಡಿಮೆ ಪಾದಗಳಿಗೆ ತುಂಬ ತೊಂದರೆಗಳಾಗುವಂಥ ಸಾಧ್ಯತೆ, ಜಾಯಿಂಟ್ ಪೇನ್ಗಳಿಗೆ ತೊಂದರೆಗಳಾಗುವಂಥದ್ದು, ಜೊತೆಯಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಅತಿಯಾಗಿ ಕೂತ್ಕೋಬೇಡಿ, ತುಂಬ ವಾಕ್ ಮಾಡಿ, ನಡೆದಾಡ್ತಾ ಇರಿ, ಆದಷ್ಟು ವಾಕ್ ಮಾಡಿ, ಸಸ್ಯಾಹಾರಿಯನ್ನು ಜಾಸ್ತಿ ಸೇವನೆಯನ್ನು ಮಾಡುವಂಥ ಪ್ರಯತ್ನ ಮಾಡಿ. ಕೈಗೊಂಡ ಕೆಲಸ ಯಾವುದೇ ಆಗಿರಲಿ ಅದು ಶುಭ ಫಲವನ್ನು ಕೊಡ್ತಕ್ಕಂಥದ್ದು. ಅತಿಯಾದ ಟೆನ್ಷನ್, ಸಾಡೆ ಸಾತಿ ಇರಬಹುದು, ಆದರೆ ಸಾಡೆ ಸಾತಿಯ ಪ್ರಭಾವ ಎಲ್ಲರಿಗೂ ದೊರಿಲೇಬೇಕು, ಎಲ್ಲರಿಗೆ ಅನುಭವಿಸಲೇಬೇಕು ಅನ್ನೋದು ತಪ್ಪು. ನಾವು ಸಾಮಾನ್ಯವಾಗಿ ಶನಿ ಕಾಟ ಶನಿ ಕಾಟ ಅಂತ ಎಲ್ಲರೂ ಹೇಳ್ತಾರೆ. ಶನಿ ಕಾಟ ಯಾರಿಗೂ ಕೊಟ್ಟಿಲ್ಲ. ಶನಿ ಶಿಸ್ತಿನ ಸಿಪಾಯಿ. ಯಾರು ತಪ್ಪು ದಾರಿಗೆ ಹೋಗ್ತಾರೋ ಆ ತಪ್ಪು ದಾರಿಯನ್ನು ಸರಿದಾರಿಗೆ ತಗೊಂಡು ಹೋಗ್ತಕ್ಕಂಥದ್ದು ಶನೇಶ್ವರ. ಹಾಗಾಗಿ ಶನಿ ನಮಗೆ ಕಾಟ ಕೊಟ್ಬಿಟ್ಟ ಅನ್ನೋದನ್ನು ಖಂಡಿತ ಹೇಳ್ಬಿಡಿ. ಶನೇಶ್ವರನ ಪ್ರಭಾವ ಅತ್ಯಂತ ಮೀನರಾಶಿ ಧರ್ಮಾಧಿಪತಿ ಕರ್ಮಾಧಿಪತಿ ಅಂತ ಹೇಳ್ತೀವಿ. ಧರ್ಮಾಧಿಪತಿಯ ಮನೆಯಲ್ಲಿ ಕರ್ಮಾಧಿಪತಿ ಸಂಚಾರ ಮಾಡ್ತಾ ಇದ್ದಾನೆ ಅಂದರೆ ದೇಶಕ್ಕೆಲ್ಲೋ ಏನೋ ಒಂದು ಅವಘಡಗಳಾಗ್ಬೋದು, ದೇಶದಲ್ಲಿ ಪ್ರಪಂಚದಲ್ಲಿ ಏನೋ ಒಂದು ಸಣ್ಣ ಪುಟ್ಟ ತೊಂದರೆಗಳಾಗಬಹುದು. ಹಾಗಂತೇಳಿ ನಮ್ಮ ಮೀನರಾಶಿಗೆ ಹಾಗಾಗಬೇಕು ಅನ್ನೋದೇನೂ ಇಲ್ಲ. ಆದರೆ ಮೀನರಾಶಿಯ ಗೋಚಾರದ ಗ್ರಹಚಾರದ ಗ್ರಹಗಳು ಅವರಿಗೆ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಮೀನರಾಶಿಯವರು ಮಾಡಬೇಕಾಗಿರೋದು ಏನಂದರೆ ಗುರು ಸೇವನೆಯನ್ನು ಮಾಡ್ತಕ್ಕಂಥದ್ದು, ಅಂದರೆ ಗುರು ರಾಯರನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಸಾಯಿಬಾಬನ ಆರಾಧನೆ ಮಾಡ್ತಕ್ಕಂಥದ್ದು, ಮನೆಯಲ್ಲಿರುವಂಥ ತಂದೆ ತಾಯಿಗಳ ಆರಾಧನೆಯನ್ನು ಮಾಡೋದ್ರಿಂದ, ಅವರನ್ನು ಪೂಜಿಸೋದ್ರಿಂದ, ಅವರನ್ನು ಗೌರವಿಸೋದ್ರಿಂದ ಖಂಡಿತ ಶುಭವನ್ನು ಫಲವನ್ನು ಕೊಡ್ತಕ್ಕಂಥದ್ದು. ಜಲತತ್ವದ ರಾಶಿ ಇದು ಒಂಥರ ಫಿಕಲ್ ಮೈಂಡ್ ಇರುವಂಥದ್ದು. ಸಾಮಾನ್ಯವಾಗಿ ಇವರಿಗೆ ತಿಳಿದೇ ಇರುವಂಥ ವಿಷಯನೇ ಗೊತ್ತಿಲ್ಲ. ಮೀನ ರಾಶಿಯವರು ಹೇಗಂದರೆ ಆ ರಾಶಿಯ ಒಂದು ಪ್ರಭಾವ ಹೇಗಂದರೆ ಮೀನ ರಾಶಿಯವರಿಗೆ ಸಂಜೀವಿನಿ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಅಲ್ಲಿ ಸಾಡೆ ಸಾತಿ ಇದೆ ಅಂದರೆ, ಶನೇಶ್ವರ ಅಲ್ಲಿ ಇದ್ದಾನೆ ಅಂದರೆ ಎಂತಹ ಶಕ್ತಿ ಬಂದರೂ ಅದನ್ನು ನಿಭಾಯಿಸುವಂತಹ ಕೆಪಾಸಿಟಿ ಆ ಭಗವಂತನ ಪ್ರೇರಣೆಯಿಂದ ಅವರಿಗೆ ಇರುತ್ತೆ. ಯಾಕಂದರೆ ಎಷ್ಟೇ ಫೋರ್ಸ್ ನೀರು ಬಂದರೂ ಆ ನೀರಿಗೆ ವಿರುದ್ಧವಾಗಿ ಸಂಚಾರ ಮಾಡುವ ಶಕ್ತಿ ಮೀನಿಗೆ ಮಾತ್ರ ಇರುತ್ತೆ. ಧರ್ಮದ ದಾರಿಯಲ್ಲಿ ನಡೆಯುವಂತಹ ರಾಶಿ ಗುರು, ಅದು ಮೀನ ರಾಶಿ. ಆ ಧರ್ಮದಾರಿಯಲ್ಲಿ ನಡೆಯುವಂಥ ಪ್ರಯತ್ನ ಪಟ್ಟರೆ ಖಂಡಿತ ಎಂಥ ಕರ್ಮದಲ್ಲಿನ ತೊಂದರೆಗಳಿದ್ರೂ ಅದು ನಿವಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಸಾಡೆ ಸಾತಿಗೆ ಯಾವುದೇ ಕಾರಣಕ್ಕೂ ಹೆದರಬೇಡಿ. ಆದರೆ ಸಾಡೆ ಸಾತಿಯ ಪ್ರಭಾವ ಎಲ್ಲರ ಜಾತಕದಲ್ಲೂ ಎಲ್ಲರಿಗೂ ಬಂದು ಹೋಗಲೇಬೇಕು. ಶನೇಶ್ವರ ಯಾರಿಗೂ ಬಿಟ್ಟವನು ಅಲ್ಲ. ಹಾಗಾಗಿ ಶನೇಶ್ವರನ ಆರಾಧನೆ, ಆಂಜನೇಯನ ಆರಾಧನೆ, ಹನುಮಂತನಿಗೆ ತುಳಸಿಯನ್ನು ಕೊಡ್ತಕ್ಕಂಥದ್ದು, ಶನಿ ಶನಿವಾರ ಹೋಗಿ ಆಂಜನೇಯನ ದರ್ಶನವನ್ನು ಮಾಡುವಂಥ ಪ್ರಯತ್ನ ಮೀನ ರಾಶಿಯವರು ಮಾಡಿ ಅತ್ಯಂತ ಶುಭವನ್ನು ಉಂಟು ಮಾಡಲಿ. ಇನ್ನು ಮೀನರಾಶಿಯವರಿಗೆ ವಿಶೇಷವಾಗಿ ಆದಾಯ ಮತ್ತು ವ್ಯಯದಾಯ ನೋಡಬೇಕಾದ್ರೆ ಆದಾಯ 5 ಭಾಗ, ವ್ಯಯ 5 ಭಾಗ, ಅನಾರೋಗ್ಯ ಬಂದು 1 ಭಾಗ ಇದೆ. ಆರೋಗ್ಯನೂ ಸಹ ಕೆಡುವಂಥ ಸಾಧ್ಯತೆ. ತುಂಬ ಎಚ್ಚರಿಕೆಯನ್ನು ತಗೊಳ್ಳಿ. ಆರೋಗ್ಯದ ಬಗ್ಗೆ ತುಂಬ ಎಚ್ಚರಿಕೆ ತಗೊಳ್ಳೋದ್ರಿಂದ ತುಂಬ ಶುಭ ಫಲ. ರಾಜಪೂಜೆ ರಾಜಕೋಪ ಎರಡೂ ಸಮನಾಗಿ ಇರುವಂಥದ್ದು. ಸುಖ 6 ಭಾಗ ಇದೆ, ದುಃಖ 3 ಭಾಗ ಇದೆ. ದುಃಖಕ್ಕಿಂತ ಸುಖ 3 ಭಾಗ ಇರುವುದರಿಂದ ಯಾವುದಕ್ಕಾಗಿ ನಾವು ಚಿಂತೆ ಮಾಡಬೇಕು ಅಂದರೆ ಮನೆ, ಕುಟುಂಬ, ಉದ್ಯೋಗ, ಆರೋಗ್ಯ. ಜೀವ ಇದ್ದರೆ ಜೀವನ ಮಾಡ್ಬೋದು ಅಂತ ನಾವು ಏನು ಹೇಳಿದ್ವಿ, ಹಾಗೆ ಜೀವದ ಮೇಲೆ ಆ ಜೀವಕಾರಕನಾಗಿರುವಂತಹ ಗುರುವಿನ ಅನುಗ್ರಹ ತುಂಬ ಶುಭ ಫಲವನ್ನು ಕೊಡುವಂತಹ ಸಾಧ್ಯತೆ. ಈ ಒಂದು ಆದಾಯ ವ್ಯಯದಾಯದಲ್ಲಿ ಎಚ್ಚರಿಕೆಯನ್ನು ವಹಿಸುವಂಥ ಪ್ರಯತ್ನವನ್ನು ಮಾಡಿ.
ಅವರಲ್ಲಿ ಒಂದು ರೈತರ ಬಗ್ಗೆ ಒಂದು ಮಳೆ ಮತ್ತು ಈ ವಿಶ್ವಾವಸು ಸಂವತ್ಸರದಲ್ಲಿ ರಾಜ ಸೂರ್ಯನಾಗಿರೋದ್ರಿಂದ ಮುಖ್ಯವಾಗಿ ನಾವು ನಮ್ಮ ದೇಶದ ಬೆನ್ನೆಲುಬು ಆಗಿರುವಂತಹ ರೈತರನ್ನು ನಾವು ಮುಖ್ಯವಾಗಿ ಗೌರವಿಸ್ತಕ್ಕಂಥದ್ದು.
ಮಳೆ ಹೆಂಗಾಗತ್ತೆ?
ಹೇಗೆ ಗಡಿಯನ್ನು ಕಾಪಾಡುವಂತಹ, ನಮ್ಮನ್ನೆಲ್ಲ ಸುರಕ್ಷಿತವಾಗಿ ಇಡುವಂತಹ ಗಡಿ ಭದ್ರತಾ ಪಡೆ ಅಂತ ಏನು ಹೇಳ್ತೀವಿ, ಈ ಸೇನಾ ನಾಯಕರಿಗೂ ಮತ್ತು ರೈತರು ಇವರಿಬ್ಬರಿಗೂ ಸಹ ವಿಶೇಷವಾಗಿ ನಾವು ಗೌರವವನ್ನು ಕೊಡ್ತಕ್ಕಂಥದ್ದು. ಅವರು ದಿನನಿತ್ಯ ಅವರನ್ನು ನೆನೆಸದೆ ವಿನಃ ನಾವು ಅನ್ನದಾತ ಸುಖಿನೋ ಭವಂತು ಅಂತ ನಾವೇನು ಹೇಳ್ತೀವಿ, ಅದನ್ನು ಮುಖ್ಯ ನಾವು ಗಮನಿಸ್ತಕ್ಕಂಥದ್ದು ಏನಂದರೆ, ಈ ವರ್ಷದಲ್ಲಿ ವಿಶ್ವಾವಸು ಸಂವತ್ಸರ ಅನ್ನುವಂಥದ್ದು ಏನಿದೆ, ಈ 6 ಗ್ರಹಗಳು ಮೀನರಾಶಿಯಲ್ಲಿ ಜಲತತ್ವ ರಾಶಿಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಈ 6 ಜನ ಸೇರೋದು ಬಹಳ ಅಪರೂಪ ಇದು. ಅದರಲ್ಲಿ ನಾವು ಬುಧ ಅಲ್ಲಿ ನೀಚನಾಗಿದ್ದಾನೆ, ಮೀನರಾಶಿಯಲ್ಲಿ ಬುಧ ನೀಚನಾಗಿದ್ದಾನೆ. ಬುಧ ಅಂದರೆ ಹಸಿರು ಅಂತ ನಾವು ಹೇಳ್ತೀವಿ. ಹಸಿರು ಅಂದಾಗ ನಾವು ಜಗತ್ತಿನಲ್ಲಿ ಆಗುವಂತಹ ಅತಿವೃಷ್ಟಿ, ಅನಾವೃಷ್ಟಿ, ಅದರ ಜೊತೆಯಲ್ಲಿ ಚಂದ್ರನೂ ಸಹ ಅಲ್ಲೇ ಇದ್ದಾನೆ. ಚಂದ್ರನಿಗೆ ಬುಧನಿಗೆ ಅಷ್ಟಕ್ಕಷ್ಟೇ. ಚಂದ್ರ ನೀರನ್ನು ಕೊಡ್ತಕ್ಕಂಥವನು ಚಂದ್ರ.
ಬುಧ ಬೆಳೆಯನ್ನು ಕೊಡುವಂಥವನು ಬುಧ. ಆ ನೀಚ ಬುಧ ಚಂದ್ರನ ಜೊತೆಯಲ್ಲಿ ಇದ್ದಾನೆ, ಶುಕ್ರನ ಜೊತೆಯಲ್ಲೂ ಇದ್ದಾನೆ, ರಾಹು ಜೊತೆಯಲ್ಲೂ ಇದ್ದಾನೆ, ಕರ್ಮಕ್ಕೆ ಅಧಿಪತಿ ಆಗಿರುವಂಥ ಶನೇಶ್ವರನ ಜೊತೆಯಲ್ಲೂ ಸಹ ಸೂರ್ಯನ ಜೊತೆಯಲ್ಲೂ ಸಹ ಬುಧ ಇದ್ದಾನೆ. ಇಷ್ಟೂ ಜನ ಜೊತೆಯಲ್ಲಿ ಬುಧ ಇರಬೇಕಾದ್ರೆ ಬುಧನಿಗೆ ಬಲ ಇದೆಯಾ ಅಂತ ನಾವು ಯೋಚನೆ ಮಾಡಿದ್ರೆ ಈ ಮೂರು ಗ್ರಹಗಳು ಬುಧನಿಗೆ ಸಪೋರ್ಟ್ ಮಾಡುತ್ತೆ. ಅಂದರೆ ಸಕಾಲದಲ್ಲಿ ಮಳೆ, ರೈತರು ಅಂದ್ಕೊಂಡೇ ಇರಲ್ಲ ಇಷ್ಟೊಂದು ಮಳೆ ಆಯಿತಾ ಅನ್ನೋ ಥರ. ಹಾಗಾಗಿ ಅತಿವೃಷ್ಟಿನೂ ಸಹ ಆಗೋದು ಸಾಧ್ಯತೆ ಇರುತ್ತೆ. ಯಾಕಂದರೆ ಸೂರ್ಯ ಜಲತತ್ವದಲ್ಲಿ ಇದ್ದಾಗ ನಾವು ಕಾನ್ಸೆಪ್ಟೇ ಮಾಡಿರಲ್ಲ, ಅಂದ್ಕೊಂಡೇ ಇರಲ್ಲ, ಆ ಥರ ಮಳೆಯನ್ನು ಸುರಿಯುವಂಥ ಸಾಧ್ಯತೆ. ಸೂರ್ಯ ಜಲತತ್ವದಲ್ಲಿ ಅಂದರೆ ಕರ್ಕಾಟಕ ರಾಶಿಯಲ್ಲಾಗಿರ್ಬೋದು, ಮೀನರಾಶಿಯಲ್ಲಿ ಆಗಿರ್ಬೋದು, ಅಥವಾ ವೃಶ್ಚಿಕ ರಾಶಿಯಲ್ಲಿ ಆಗಿರ್ಬೋದು, ಸೂರ್ಯ ಸಂಚಾರ ಮಾಡುವಂತಹ ಕಾಲದಲ್ಲಿ ಮಳೆ ಅಧಿಕವಾಗುತ್ತೆ. ಆ ಮಳೆ ಅಧಿಕವಾದಾಗ ಅತಿವೃಷ್ಟಿ ಅನಾವೃಷ್ಟಿ ಏನಾದರೂ ಆಗುತ್ತಾ, ಅಥವಾ ಅದರಿಂದ ಬೆಳೆ ನಾಶವಾಗುತ್ತಾ? ಈ ಬೆಳೆ ನಾಶ ಆದಾಗ ಸರ್ಕಾರ ಮೊರೆ ಹೋಗ್ಬೋದಾಗಿತ್ತಾ, ಅಥವಾ ಅದರಿಂದ ಏನಾದರೂ ರೈತರುಗಳಿಗೇನಾದರೂ ತೊಂದರೆ ಇದೆಯಾ, ಅಥವಾ ಅವ್ರು ಮಾಡಿಕೊಳ್ಳೋ ಸಾಲದಿಂದ ರೈತರಿಗೇನಾದರೂ ಜೀವಕ್ಕೇನಾದರೂ ತೊಂದರೆ ಇದೆಯಾ ಅಂತ ನೋಡಿದಾಗ ಇದು ಸಹ ಎಚ್ಚರಿಕೆಯನ್ನು ತಗೊಳ್ಬೇಕು. ಮತ್ತು ಕಾಲಕ್ಕೆ ಸರಿಯಾಗಿ ರೈತರು ಯಾವ ಬೆಳೆಯನ್ನು ಬೆಳಿಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿ. ಮುಖ್ಯವಾಗಿದು ಆಗಿನ ಕಾಲದಲ್ಲಿ ಪಂಚಾಂಗವನ್ನು ನೋಡ್ತಾ ಇದ್ರು. ಈ ವರ್ಷದಲ್ಲಿ ನಾನು ಯಾವ ಬೆಳೆಯನ್ನು ಹಾಕಬೇಕು, ತೊಗರಿ ಬೆಳಿಬೇಕಾ, ಜೋಳ ಬೆಳಿಬೇಕಾ, ಕಬ್ಬು ಬೆಳಿಬೇಕಾ, ಅಥವಾ ನವಧಾನ್ಯಗಳಲ್ಲಿ ಯಾವ ಧಾನ್ಯ, ಗೋಧಿ ಬೆಳಿಬೇಕಾ, ತೊಗರಿ ಯಾವ ಬೆಳೆಯನ್ನು ನಾನು ಹಾಕಬೇಕು, ಯಾವುದು ನನಗೆ ಸಮೃದ್ಧಿಯನ್ನು ಕೊಡುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಈ ವರ್ಷದಲ್ಲಿ ನಾವು ರೈತರು ಮುಂದುವರಿಯುವಂಥ ಪ್ರಯತ್ನ ಮಾಡಿ. ಯಾಕಂದ್ರೆ ರಾಹು ಅಂದರೆ ಆ ಗಿಡ ಮರಗಳಿಗೆ, ಬಳ್ಳಿಗಳಿಗೆ, ಹೂವುಗಳಿಗೆ, ನಾವು ಬೆಳೆಯುವಂತಹ ಒಂದು ಪೈರುಗಳಿಗೆ ಏನು ವೈರಸ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅಂದರೆ ಕ್ರಿಮಿಕೀಟಗಳ ಕಾಟ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಹಾಗಾಗಿ ಬೆಳೆ ನಷ್ಟ ಆಗೋ ಸಾಧ್ಯತೆಯೂ ಇರುತ್ತೆ. ತುಂಬ ಎಚ್ಚರಿಕೆ ತಗೊಂಡು ನಾವು ನಮ್ಮ ರಾಶಿಗೆ ನಮಗೆ ಯೋಗ್ಯವಾಗಿರುವಂಥ ಕಾಲಮಾನಕ್ಕೆ ಸರಿಯಾಗಿ ಬೆಳೆಯನ್ನು ಬೆಳೆಯುವಂಥ ಪ್ರಯತ್ನ ಮಾಡಿ, ಅದಕ್ಕೆ ಸಾರಾಸಾರ ವಿಚಾರಗಳನ್ನು ಮಾಡಿ, ಒಂದಲ್ಲ ಎರಡು ಕಡೆ ಕೇಳಿ ಮಾಡಿ ಬೆಳೆಯನ್ನು ಹಾಕೋದ್ರಿಂದ ಅತ್ಯಂತ ಶುಭ ಫಲವನ್ನು ಕಾಣ್ಬೋದು. ಯಾಕಂದರೆ ಗುರು ಬಂದು ಈ ವರ್ಷ ಪೂರ್ತಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಮಿಥುನ ರಾಶಿ ಅಧಿಪತಿ ಯಾರು? ಬುಧ. ಬುಧ ಅಂದರೆ ಹಸಿರು. ಎಲ್ಲಿ ಗುರು ಇರ್ತಾನೋ ಅಲ್ಲಿ ಯಾವುದೇ ಕಾರಣಕ್ಕೂ ಅದು ಲಾಸ್ ಆಗೋಕ್ಕೆ, ನಷ್ಟ ಆಗೋದಕ್ಕೆ ಬಿಡಲ್ಲ, ತೊಂದರೆ ಕೊಡೋಕ್ಕೂ ಬಿಡಲ್ಲ, ಅಥವಾ ತುಂಬಾ ಕಷ್ಟ ಅನ್ನುವಂಥದ್ದಕ್ಕೂ ಬಿಡಲ್ಲ. ಹಾಗಾಗಿ ಹರಿಹರ ಮುನಿದರು ಗುರು ಕಾಯುವಂಥ ಹಾಗೆ ಗುರು ಕಾಯುವಂಥ ಅವಕಾಶ ಇದೆ. ಅಲ್ಲಿ ಮಂಗಳನೂ ಸಹ ಇದ್ದಾನೆ. ಗೋಚಾರದಲ್ಲಿ ನೋಡಿ ಮಂಗಳ ಮಿಥುನ ರಾಶಿಯಲ್ಲಿ ಇದ್ದಾನೆ ಅಂದರೆ ಮಂಗಳೋ ಭೂಮಿಪುತ್ರಶ್ಚ ಋಣಶ್ಚ ಧನಪ್ರದ ಸ್ಥಿರಸಾನೋ ಮಹಾಕಾಯ ಸರ್ವಕಾಮ ಫಲಪ್ರಿಯ. ಆ ಮಂಗಳನ ಅನುಗ್ರಹದಿಂದ ಖಂಡಿತ ಎಂತಹ ಕಾರ್ಯಗಳಿದ್ರೂ ಅದು ಫಲವಾಗಿ ಕೊಡಬೇಕು ಅನ್ನುವಂಥ ಯೋಗ ಇದೆ. ಯಾವುದಕ್ಕೂ ರೈತರು ಹೆದರುವಂಥ ಅವಶ್ಯಕತೆ ಇಲ್ಲ. ಆದರೆ ಸಕಾಲದಲ್ಲಿ ಯಾವ ಬೆಳೆಯನ್ನು ಹಾಕಬೇಕು ಅನ್ನುವಂಥ ಯೋಚನೆ ಮಾಡಲೇಬೇಕಾಗಿ ಈ ವರ್ಷದಲ್ಲಿ ಇರುತ್ತೆ. ಇನ್ನು ಸರ್ಕಾರ ವತಿಯಿಂದ ನೋಡಬೇಕಾದ್ರೆ ಏನಾದರೂ ಉತ್ತಮವಾಗಿರುವಂಥ ಬದಲಾವಣೆಗಳನ್ನು ಆಗುತ್ತಾ ಅಂತ ನೋಡಿದಾಗ ಸರ್ಕಾರದಲ್ಲಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ಅಧಿಕಾರಕ್ಕಾಗಿ ಸ್ವಲ್ಪ ಗುದ್ದಾಟವನ್ನು ನಡೆಯುವಂಥ ಸಾಧ್ಯತೆ, ನಾನಾ ನೀನಾ, ನಾನಿರಬೇಕು ನೀನಿರಬೇಕು, ಹಾಗಾಗಿ ಆ ಸರ್ಕಾರದಲ್ಲೂ ಸಹ ತೊಂದರೆಗಳನ್ನು ಆಗ್ತಕ್ಕಂಥದ್ದು. ಯಾಕಂದರೆ ಮೀನರಾಶಿಯಲ್ಲಿ ಸೂರ್ಯನ ಒಟ್ಟಿಗೆ ಶನಿ ಇದ್ದಾನೆ ಅಂದಾಗ ರವಿಪುತ್ರೋ ಯಮಗ್ರಜ, ಶನಿಗೂ ಸೂರ್ಯನಿಗೂ ಪರಮ ಶತ್ರುತ್ವ ಇರುತ್ತೆ. ಶನೇಶ್ವರ ಕರ್ಮದಂಡನೆಯನ್ನು ಮಾಡುವಂಥ ಶನೇಶ್ವರ ಆ ಒಂದು ರಾಜಕೀಯ ರೂಪದಲ್ಲಿರುವಂತಹ ಮೇಧಾವಿಗಳಿಗೆ, ದೊಡ್ಡ ದೊಡ್ಡವರಿಗೆ ಸಹ ತೊಂದರೆಗಳು ಅಧಿಕವಾಗಿರುತ್ತೆ. ಅದನ್ನು ಫೇಸ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಸೀಟಿಗಾಗಿ, ಕುರ್ಚಿಗಾಗಿ ಯುದ್ಧವನ್ನು ನಡೆಯುವಂಥ ಮಟ್ಟಿಗೂ ಸಹ ಬರಬಹುದು ಅಂತ ಹೇಳುತ್ತೆ.